Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹೇಳೋದು ಕೆಟ್ಟ ಕೆಟ್ಟದಾಗಲಿ ಜನರಿಗೆ ಮಿಸ್ಗೈಡ್ ಮಾಡೋದು. ಮಾತೆತ್ತಿದ ತಕ್ಷಣ ಆ ಅಶೋಕ್ ಅಂತ ಹೋಯ್ಕೊತಾನೆ. ಅವ್ರು ಮಾತಾಡೋ ಲ್ಯಾಂಗ್ವೇಜ್ ನೋಡಿದಿರ ನೀವು? ವಿರೋಧ ಪಕ್ಷದ ನಾಯಕರಾಗಿ ಸರ್ಕಾರದ ಪ್ರಶ್ನೆ ಮಾಡೋ ಬದಲು ಆ ಇವಾಗ ಬಿತ್ತೈತದೆ, ಇದ ಬಿತ್ತೈತೈತೆ, ಆ ಕನ್ನಡನೂ ಹಾಗೆ ಮಾತಾಡ, ನನಗೆ ಮಾತಾಡ್ತಾರೆ ಕನ್ನಡನ. ಆ ಬೆಂಗಳೂರು ಕನ್ನಡ ನೋಡಿರ ನೀವು? ಹಾ, ಈಗ ಬಿತ್ತೋಯ್ತೈತಂತೆ, ಬಿತ್ತೋಗ್ಬಿಡ್ತೈತೆ, ಬಿತ್ತೋಗ್ಬಿಡ್ತೈತೆ. ಅಶೋಕ ನಾಚಿಕೆ ಆಗ್ಬೇಕು ಅವರಿಗೆ. ಅವರು ನಮ್ಮ ಸರ್ಕಾರದ್ದು ಏನು ಭವಿಷ್ಯ ಹೇಳೋದು. ಅದಕ್ಕೆ ಯಾವ್ದಾದ್ರು ಬಸ್ ಸ್ಟ್ಯಾಂಡಿಗೆ ಕೊಡೋದು ಒಳ್ಳೇದು. ಒಂದು ಜಾಗ ನೋಡಿ ಕೊಟ್ಟರೆ ಬೇರೆಯವ್ರಿಗಾದ್ರೂ ಭವಿಷ್ಯ ಕೇಳಿದ್ರೆ ಒಂದು ನಾಲ್ಕು ಪೈಸಾ ಬರ್ತದೆ ಅವರಿಗೆ, ದುಡಿಬೋದು. ಇವ್ರು ಫುಲ್ಲು ಆ ಕಡೆ ಭಾಗದವರ ದ್ವೇಷವನ್ನು ಇಟ್ಕೊಂಡು, ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಆ ಕಡೆ ಭಾಗದವ್ರು ಮಲೆನಾಡದವ್ರು ಹಾಳಾಗಬೇಕು, ಅವ್ರಿಗೆ ಜಮೀನು ಇರಬಾರ್ದು, ನೀರಾವರಿನೂ ಬರಬಾರ್ದು, ಅವರ ಸ್ವಾರ್ಥ ಅದು. ಬಿ ಜೆ ಪಿಯವರ ಒಳ ಹೊಡೆತ ಏನು ಅಂತ ಹೇಳಿದ್ರೆ ಇದು ಜನರಿಗೆ ಇವಾಗ ಅರ್ಥ ಆಗ್ತಾ ಇತ್ತು. ಅದು ಯಾರೀಗ ದಿನ ಓಡಾಡ್ತಾ ಇದ್ದಾರಲ್ಲ ಕೇಸ್ ಹಾಕ್ಸ್ಕೊಂಡು, ಈ ಕೆಲಸವನ್ನ ಬೇರೆಯವ್ರನ್ನ ಹಾಳು ಮಾಡಿ ಮಾಡಬಾರ್ದು, ಬೇರೆಯವ್ರನ್ನ ಮುಳುಗಿಸಿ ಮಾಡಬಾರ್ದು. ಅದನ್ನ ನಾ ಹೇಳೋದು ಕೊಟ್ಟಿದ್ದು. ನೀರು ಕೊಡ್ಬೇಕಂತೇಳಿ ಇಚ್ಛಾಶಕ್ತಿ ಇತ್ತು ಅಂದ್ರೆ ನೀವು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡಿದ್ರೆ ಸಾಕಾಗಿತ್ತು. ಅವ್ರಿಗೆ ಏನು ಗೊತ್ತು, ಆ ಕಡೆ ಭಾಗದ ಜನರಿಗೆ ಆಗಲ್ಲ, ಅವ್ರಿಗೆ ಬಿ ಜೆ ಪಿಯವರಿಗೆ, ಸಿಗಂದೂರು ಭಾಗದವ್ರಿಗೆ ಆಗಲ್ಲ, ಸಿಗಂದೂರು ಭಕ್ತ ಕಂಡ್ರೆ ಆಗಲ್ಲ ಅವರಿಗೆ. ಈಗ ಸೇತುವೆ ಮೇಲೆ ನಿಂತ್ಕೊಂಡು ಪುಕ್ಷಟ ಭಾಷಣ ಮಾಡ್ತಾರೆ, ನಾವು ಇಷ್ಟು ಕೋಟಿ ತಂದಿದ್ದೀವಿ, ಅದೇನೋ ಮುನ್ನೂರು ಕೋಟಿನೇನೋ ಅದು ಸೆಂಟ್ರಲ್ ಗೌರ್ಮೆಂಟ್ದು. ಆಮೇಲೆ ಹೋಗೋದು ಇಲ್ಲಿ. ಇವ್ರು ಇವ್ರು ಏನಾದರೂ ಆಯ್ತು, ಯಾರು ಬೇರೆಯವ್ರ ಮನೆ ಕಟ್ಟಿದ್ರು ಬೇಕಾದ್ರೆ ನಾವೇ ಕಟ್ಟಿರೋ ಥರ ಅಂತ ಹೋಗಿ ರಿಬ್ಬನ್ ಕಟ್ ಮಾಡೋಂಥ ವ್ಯಕ್ತಿಗಳು ಇವರು. ನಾವೇ ಮಾಡಿಸಿದ್ದು, ನಮ್ಮಿಂದಲೇ ಅಭಿವೃದ್ಧಿ ಅಂತೇಳಿ. ಆದರೆ ಇವರಿಷ್ಟು ಮಾತಾಡ್ತಾರಲ್ಲ, ಯಾವತ್ತಾದರೂ ಒಂದು ದಿವಸ ನಮ್ಮ ಆಯ್ತಪ್ಪ ಅಡಿಕೆ ಟ್ಯಾಕ್ಸ್ ಕಟ್ತಾ ಇದೀವಲ್ಲ, ಆ ಅಡಿಕೆ ಟ್ಯಾಕ್ಸ್ ಕೊಟ್ಟರೆ ಸಾಕು ನಮ್ಮ ಜಿಲ್ಲೆಗೆ. ಆ ಅಡಿಕೆಗೆ ಈಗ ಟ್ಯಾಕ್ಸ್ ಮುಂಚೆ ಇರಲಿಲ್ಲ, ಈ ಟ್ಯಾಕ್ಸ್ ಕಲೆಕ್ಷನ್, ಆ ಟ್ಯಾಕ್ಸ್ ಕೊಟ್ಟರೆ ಸಾಕ್ರಿ. ಇವರು ಇಡೀ ಇಡೀ ದೇಶದಲ್ಲಿ ಹೈಯೆಸ್ಟ್ ನಾವು. ಆ ಟ್ಯಾಕ್ಸ್ ಹಣ ಬಂದರೆ ಸಾಕು ನಮಗೆ, ನಾವು ಎಷ್ಟೊಂದು ಅಭಿವೃದ್ಧಿ ಮಾಡ್ಬೋದು. ಇವರು ಅಭಿವೃದ್ಧಿ ಮಾಡಲ್ಲ ಮಾಡಲ್ಲ ಅಂತಾರಲ್ಲ, ಅದಕ್ಕೆ ನಾನು ಹೇಳೋದು ಎಸ್ ಸ್ಲೋ. ಯಾಕೆ ಸ್ಲೋ? For two reasons. ಮುಂಚೆ ಏನಾಗಿತ್ತು, ಗ್ಯಾರಂಟಿಗಳಿಗಿಂತ ಮುಂಚೆ ನಾನೇ ನನ್ನ ಇಲಾಖೆನೇ ನಾನು ಹೇಳಿದ್ನಲ್ಲ, ಎಂಟು ಸಾವಿರದ ಇನ್ನೂರು ವಿವೇಕ ಯೋಜನೆ ಅಡಿಯಲ್ಲಿ ಇವರು ದುಡ್ಡಿಟ್ಟಿದ್ದು ಬರೀ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಷ್ಟಕ್ಕೆ. ಇನ್ನು ಉಳ್ಕಿದ್ದು ಸಿದ್ದರಾಮಯ್ಯವರೇ ಕಲೆಕ್ಷನ್ ಕೊಟ್ಟಿದ್ದು. ಮನೆಗಳಿಗೆ ಏನೇನು ಮುಂಚೆ ಎಲ್ಲ ಇತ್ತು, ಎಲ್ಲ ಬಿಲ್ಲೆಲ್ಲ ಸ್ಟಾಪ್ ಆದವು, ಎಲ್ಲ ಕಟ್ತಾ ಇದ್ದಿದ್ದು ಇವರೇ. ಹಳೆ ಟೆಂಡರ್ಸ್ ಯಾವ್ದ್ಯಾವ್ದು ಎಲ್ಲ ನಾವು ನಿಲ್ಲಿಸಿದ್ವಿ, ನಿಮ್ಗೆ ನೆನಪಿದೆ. ಒಂದೇ ಸತಿ ಸಿದ್ದರಾಮಯ್ಯ ಒಂದೇ ಒಂದು ಕ್ಯಾಬಿನೆಟ್ಟಲ್ಲಿ, ಯಾಕೆಂದ್ರೆ ಆಗಿಲ್ಲ, ಯಾವ್ದೋ ಟೆಂಡರ್ ಆದರೂ ಕೂಡ ಕೆಲಸ ಸ್ಟಾರ್ಟ್ ಮಾಡದೇ ಇರೋದು ಎಲ್ಲ ಸ್ಟಾಪ್ ಅಂತಿದ್ರು, ನೆನಪಿದ್ಯಾ? ಅವಾಗ ಒಂದೇ ಸತಿ ಏನು ಎಲ್ಲ ಸ್ಟಾಪ್ ಮಾಡಿಬಿಟ್ರು ಅಂತ. ಯಾಕೆ ಗೊತ್ತು, ನಾವು ಇವ್ರು ದುಡ್ಡೇ ಇಟ್ಟಿಲ್ಲ, ಸಾಲ ಆಗ್ತದೆ, ಅದು ನಾಳೆ ಕಟ್ಟಬೇಕಲ್ಲ ನೀವು, ಅದಕ್ಕೆ ಬಡ್ಡಿ ಬೇರೆ ಆಗುತ್ತೆ. ಆ ಕೆಲಸನ ಇವ್ರು ಮಾಡಿರೋದು ಮುಂಚೆ. ಜೋಬಲ್ ಕಾಸಿಲ್ಲದೆ ಸರ್ಕಾರದಲ್ಲಿ ಇವ್ರು ಹರಾಜು ಮಾಡಿ ಇವತ್ತು ನಮಗೆ ಹೇಳಕ್ಕೆ ಹೋಗ್ತಾರೆ. ಆದರೆ ನನಗನ್ಸುತ್ತೆ ಜನರು ನಂಬೋದಿಲ್ಲ. ಇವರು ಎಷ್ಟೇ ಹೇಳ್ಕೊಂಡ್ರು ದಿನ ಬೆಳಗ್ಗೆ ಆದ ತಕ್ಷಣ ಅದೇ ಸಿದ್ದರಾಮಯ್ಯವರು ಇವ್ರು ಡಿ ಕೆ ಅವ್ರಿಗೆ ಆಗಲ್ಲ, ಈಗ ಬೀಳ್ತತಿ ಸರ್ಕಾರ, ಆಗ ಬೀಳ್ತತಿ. ಎರಡು ವರ್ಷದಿಂದ ಈ ಪ್ಲೇಟ್ ಬಿಟ್ಟರೆ ಏನು ಗೊತ್ತೇ ಇಲ್ಲ ಅವರಿಗೆ. ಹೊಡೆತ ಬಿದ್ದಿದ್ಯಾ ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರದವ್ರದ್ದು.